ಬಳಿಕ ದೇವಿ ಶ್ರೀ ಶಾರದೆಗೆ ಇವರು ಕೃಪೆಯು ನಮಗೆ, ಕಬೀರ ಇವರು ಕೃಪೆಯು ನಮಗೆ. ತೀರ್ಥಯಾತ್ರೆಗೆ ಫಲವೊಂದು, ಸಾಧು ಸಂಘಕ್ಕೆ ನಾಲ್ಕು. ತೀರ್ಥಯಾತ್ರೆಗೆ ಫಲವೊಂದು, ಸಾಧು ಸಂಘಕ್ಕೆ ನಾಲ್ಕು, ಸದ್ಗುರು ಸಂಘಕ್ಕೆ ಅನೇಕ ಫಲವು. ಇದುವೇ ಸಂತರ ಮತವೋ ಕಬೀರ, ಇದುವೇ ಸಂತರ ಮತವೋ. ದೊಡ್ಡವರಾದರೆ ಏನು ಬಂತು ಖರ್ಜೂರದ ಮರದಂತೆ, ದೊಡ್ಡವರಾದರೆ ಏನು ಬಂತು ಖರ್ಜೂರದ ಮರದಂತೆ. ದಾರಿಗನಿಗೆ ನೆರಳಿನಿತು ಇಲ್ಲ, ಹಣ್ಣು ಬಲು ದೂರ ಕಬೀರ, ಹಣ್ಣು ಬಲು ದೂರ. ಗ್ರಂಥ ಗ್ರಂಥಗಳ ನೋದಿದವನು ಪಂಡಿತನಲ್ಲ ಖಂಡಿತ, ಗ್ರಂಥ ಗ್ರಂಥಗಳ ನೋದಿದವನು ಪಂಡಿತನಲ್ಲ ಖಂಡಿತ. ಪ್ರೇಮವೆಂಬೆರಡಕ್ಷರವನ್ನು ಅರಿತವನೇ ಪಂಡಿತ ಕಬೀರ, ಅರಿತವನೇ ಪಂಡಿತ. ಹಿಮದ ತಂಪು ತಂಪಲ್ಲ, ಚಂದ್ರನ ತಂಪು ತಂಪಲ್ಲ, ಹಿಮದ ತಂಪು ತಂಪಲ್ಲ, ಚಂದ್ರನ ತಂಪು ತಂಪಲ್ಲ. ಸಾಧು ಸಂಘವೆಲ ದೊರೆವಾನಂದ, ತಂಪಿನಲು ತಂಪು ಕಬೀರ, ತಂಪಿನಲಿ ತಂಪು. ಜಗದ್ಗುರು ಕಾಡಸಿದ್ದೇಶ್ವರಪ್ಪಗಳವರ ಚರಣಕ್ಕೆ ವಂದಿಸುತ್ತಾ ಭಾವರಾಜರ ಗಿರಿಮಲ್ಲೇಶ್ವರ ಮಹಾರಾಜರನ್ನ, ಔಜಿಕರ ಮಹಾರಾಜರನ್ನ, ಕಲ್ಯಾಣೇಶ್ವರ ಮಹಾರಾಜರನ್ನ ಸ್ಮರಣೆ ಮಾಡಿಕೊಂಡು ಒಂದು ನೂರ ಹದಿನೆಂಟನೇ ಜನ್ಮೋತ್ಸವ ಕಾರ್ಯಕ್ರಮ ಸದ್ಗುರು ಸಮರ್ಥ ಔಜಿಕರ ಮಹಾರಾಜರು, ಅದರ ಜೊತೆಗೆ ಕಲ್ಯಾಣೇಶ್ವರ ಮಹಾರಾಜರ ಒಂದು ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಆಯಿತು ಇವತ್ತು. ಪರಮ ಪೂಜ್ಯ ಸದ್ಗುರು ಜಗದ್ಗುರು ಕಾಡಸಿದ್ದೇಶ್ವರಪ್ಪಗಳ ಅಮೃತ ಹಸ್ತದಿಂದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯರಿಗೂ, ಸಂಚಾಲಕರು ಭಾಳ ಶಾಣ್ಯರಿದ್ದಾರೆ, ನಿಮ್ಗೆ ಗೊತ್ತ.
ಅವ್ರು ಶಾಣ್ಯಾರಿದ್ರು ಅಂದ್ರೆ ವೇದಿಕೆ ಭಾಳ ಚೆನ್ನಾಗಿ ನಡೀತೈತಿ. ನಾವು ಬರೋದು ಒಂದು ತಾಸು ಲೇಟ್ ಮಾಡಿದ್ರು ಕೂಡ ನಿಮ್ಗೆ ಸುಮ್ಮನೆ ಕುಂಡಿಸ್ಯಾರ ಅವ್ರು. ಏನೇನು ಹಚ್ಚಾರ ಅಂದ್ರೆ ರಂಗೋಲಿ ಹಾಕ್ಲಕ್ಕೆ ಹಚ್ಚೋದು, ಹೂವು ಹಾಕ್ಲಕ್ಕೆ ಹಚ್ಚೋದು, ಒಟ್ಟು ಕೆಲಸ ಹಚ್ಚಾರ. ನೀವು ಸುಮ್ಮ ಕುಂಡ್ರು ಗೊತ್ತಿಲ್ಲ ಅವ್ರು. ಸುಮ್ಮ ಕೂತ್ರಿ ಅಂದ್ರೆ ನೀವು ಸುಮ್ಮ ಕುಂಡ್ರ ಅವರು ಅಲ್ಲ, ಕಪ್ಪಿ ತೂಕ ಮಾಡಿದಂಗೆ ನಿಮ್ಮನ್ನ ಕುಂಡ್ರಿಸೋದಂದ್ರೆ. ಅದಕ್ಕೆ ನಿಮ್ಮನ್ನೆಲ್ಲ ಸುಮ್ಮ ಕುಂಡಿಸ್ಯಾರಲ್ಲ, ಅವರಿಗೆ ವಂದಿಸುತ್ತ ಭಾಳ ಚಲೋ ಹೇಳಿದರು ಎಲ್ಲ ಪೂಜ್ಯರು. ಕಲ್ಯಾಣ ಮಹಾರಾಜರವ್ರು ಹೆಂಗಿದ್ರು ಅಂತಂದ್ರೆ ಸರ್ವಜ್ಞ ಒಂದು ವಚನ ಹೇಳ್ತಾರೆ, ಆನೆಯ ಮೇಲಿದ್ದವನು ಶ್ವಾನ ಕಂಡಂಜುವನೇ, ಜ್ಞಾನ ಹೃದಯದಲ್ಲಿ ನೆಲೆಸಿದ ಶಿವಯೋಗಿ ಹೀನಗಂಜುವನೇ ಸರ್ವಜ್ಞ. ಆನೆ ಮೇಲಿದ್ದವ ತಳಗ ನಾಯಿ ಬಗಲ್ಕೋತ ಬೆನ್ನ ಹತ್ತಿದ್ರ ಆನೆ ಮೇಲೆ ಕೂತ ಅಂತ ನಾನು ಇಲ್ಲ. ಜ್ಞಾನ ಹೃದಯದಲ್ಲಿ ನೆಲೆಸಿದ ಶಿವಯೋಗಿ ಹೀನಗಂಜುವನೇ ಸರ್ವಜ್ಞ. ಅವ್ರೇನು ಒಂದು ಇಪ್ಪತ್ತು ವರ್ಷದ ಹಿಂದೆ ಹೇಳಿದ್ರು ಅವ್ರಿಗೆ ಡಾಕ್ಟರ್ ಏನಂತಂದ್ರ, ಈಗಿಂದೀಗ ಸರ್ಜರಿ ಮಾಡಿದಾಗ ನೀವು ಬದುಕ್ತೀರಿ, ಈಗ ಬದುಕಂಗಿಲ್ಲ ಅಂತ ಹೇಳಿದ್ರು. ಎರಡು ಸಾವಿರ ಇಸ್ವಿ ಒಳಗೆ ಅವ್ರಿಗೆ ಇಪ್ಪತ್ತ ಮೂರು ವರ್ಷ ಆಗಿ ಹೋತ್ರಿ. ಅವ್ರು ಏನು ಇನ್ನು ಡಾಕ್ಟರ್ ಹೇಳಿದ್ರಂತವ್ರು, ನಾ ಏನೂ ತಂದಿಲ್ಲ, ಬರುವ ಹೊತ್ತಿನಾಗ ಹಂಗೆ ಬಂದಲ್ಲಿ ಬರಗೈಲೆ ಬೆಂಗಳೂರಿಂದ ವಾಪಸ್ ತಿರುಗಿ ಬಂದರು. ನನಗೆ ಹೇಳಿದ್ರು ಅದನ್ನ, ಇಲ್ಲೋ ನನಗೂ ಹಾರ್ಟ್ ಆಪರೇಷನ್ ಹೇಳ್ಯಾರು, ಸರ್ಜರಿ ಮಾಡ್ಬೇಕಂತ. ಭಾಳ ಸೊಕ್ಕು ಇದ್ರು ಮತ್ತವ್ರು ಒಂದು ಸಮಯದಾಗ ಅವ್ರ ಭಯಾನಕ ಮಾಡ್ಕೊತಿದ್ರು. ನಿಮ್ಗೇನಾಗಂಗಿಲ್ಲ ಹೇಳ್ರಿ ಮಹಾರಾಜರ ಅಂತ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಪ್ರಾಣಾಯಾಮ ಮಾಡಾಕತ್ತಿದ್ರು. ಗುರು ಕೊಟ್ಟಂತ ನಾಮಸ್ಮರಣೆನೂ ಬಿಡದ ಮಾಡ್ತಾ ಇದ್ರು. ಅವರೇ ಹೇಳಿದ್ರು ನನಗೆ, ಕೊರೋನಾದಾಗ ನನಗೆ ಒಮ್ಮೆ ಕೊಸ ಕೊಸ ಕೆಮ್ಮು ಬಂದಿಲ್ಲ ನೋಡು ಅಂದ್ರೆ ಅವ್ರ ಫೋನ್ಯಾಗ. ಅಂದ್ರೆ ಈ ಪ್ರಾಣಾಯಾಮ ಧ್ಯಾನ ಮಾಡೋದ್ರಿಂದ ಏನೈತೆ ಅಂದ್ರೆ ಆರೋಗ್ಯ ಚೆನ್ನಾಗಿ ಆಗ್ತದೆ. ಈ ನಮ್ಮ ಸಂಪ್ರದಾಯದಲ್ಲಿ ಗುರುಗಳು ಏನ್ ಹೇಳ್ಯಾರ ಅಂತಂದ್ರ, ಶ್ವಾಸೋಶ್ವಾಸದ ಕೂಡ ಪರಮಾತ್ಮನ ಧ್ಯಾನ ಮಾಡ್ರಿ ಅಂತ ಹೇಳ್ಯಾರ. ಅದಕ್ಕೆ ಕಬೀರದಾಸರು ಹೇಳಿದ್ರಲ್ಲ, ಗ್ರಂಥ ಗ್ರಂಥಗಳನ್ನು ಓದಿದವನು ಪಂಡಿತನಲ್ಲ ಖಂಡಿತವಾಗಿ, ಪ್ರೇಮವೆಂಬೆರಡು ಅಕ್ಷರವನ್ನು ಅರಿತವನೇ ಪಂಡಿತ ಅಂತ ಕಬೀರದಾಸರು ಏನ್ ಹೇಳ್ಯಾರು. ಪ್ರೇಮವೆಂಬೆರಡು ಅಕ್ಷರ ಯಾವ ಅಂತಂದ್ರ ರಾಮ ಅನ್ನುವಂಥ ಮಂತ್ರ. ಕಬೀರದಾಸರು ರಾಮನ ಭಕ್ತರಿದ್ರು, ರಾಮನ ಮಂತ್ರವನ್ನು ಹೇಳಿದರು. ರಾಮ ಮಂತ್ರವ ಜಪಿಸುವ ಏ ಮನುಜ, ಆ ಮಂತ್ರ ಈ ಮಂತ್ರ ಜಪಿಸಿ ಕೆಡಲು ಬೇಡ, ಸೋಮಶೇಖರ ತನ್ನ ಬಾಮೆಗೆ ಪೇಳಿದ ಮಂತ್ರ ಅಂತ ದಾಸರು ಕೂಡ ಹೇಳ್ಕೊಂಡ್ಬರ್ತಾರೆ. ಅಖಂಡವಾಗಿ ಧ್ಯಾನ ಮಾಡ್ಕೋತ ಮಾಡ್ಕೋತ ಇದ್ರು.
ಅವ್ರು ಹೆಂಗಿದ್ರು ಅಂದ್ರೆ ಶಿಸ್ತಿನ ಸಿಪಾಯಿ ಅಂತ ಕರೀತಾರಲ್ಲ, ಶಿಸ್ತಿನ ಸಿಪಾಯಿ ಅಂದ್ರೆ ಗೊತ್ತಾಕತ್ತಲ್ಲ, ಪೊಲೀಸ್ ನೌಕರಿ ಮಾಡಿದಾರ ಅವರು. ಔಜಿಕರ್ ಮಹಾರಾಜ ಕೂಡ ಟ್ರೈನ್ಯಾಗ ಬಂದು ಇಳಿದ್ರತ್ತ ಇಲ್ಲೇ ಒಂದು ಕಡೆ. ಮಹಾರಾಜರ ಶಿಷ್ಯರು ಇನ್ನೊಬ್ರು ಭೇಟಿ ಆಗ್ರತ್ತ. ಅವಾಗ ಇವ್ರು ಕಲ್ಯಾಣಿ ಮಹಾರಾಜರು ಡ್ರೆಸ್ ಮೇಲೆ ಇದ್ರ, ಪೊಲೀಸ್ ಡ್ರೆಸ್ ಮೇಲೆ ಇದ್ರತ್ತ. ಅವ್ ಪೌಜಾರ್ದಾನ ಪೌಜಾರ್ ಅಂದ್ರತ್ತ ಔಜಿಕರ್ ಮಹಾರಾಜರು. ಅವಾಗ ಕಲ್ಯಾಣಿ ಮಹಾರಾಜರ ಮನುಷ್ಯನ್ಯಾಗ ಗೊತ್ತತ್ತ, ನಾರೇ ಪೊಲೀಸ್ ಅದಲ್ಲಿ ನನಗೆ ಪೌಜಾರ್ದಾನ ಅಂತ ಹೇಳ್ತಾರೆ, ಸುಳ್ಳು ಹೇಳ್ತಾರೆ ನೋಡು ಮಹಾರಾಜರ ಅಂದ್ರತ್ತ. ಅಂದ್ರೆ ಅಷ್ಟು ನಿಷ್ಠರು ಮಾತಾಡೋರು ಮಹಾರಾಜರು ಕೂಡ ಅವರು. ಮುಂದೆ ಅವ್ರು ಹೇಳಿದ್ರು, ಔಜಿಕರ್ ಮಹಾರಾಜರ ಮಾತನಾಡಿದ ಖುಷಿ ಆಗಲಿಲ್ಲ, ಏನೋ ಒಟ್ಟು ಅವ್ರ ಚಾರ್ಜ್ ಮೇಲೆ ಇನ್ಚಾರ್ಜ್ ಮ್ಯಾಲ ಅವ್ರು ಆರು ತಿಂಗಳ ಪೂಜಾರ್ ನೌಕರಿನ ಗೊತ್ತತ್ತ ಅವರಿಗೆ. ಅವ್ರು ಆ ಡಿಪಾರ್ಟ್ಮೆಂಟ್ ಬರ್ತಕ್ಕ ನೀನ ಇನ್ಚಾರ್ಜ್ ಮೇಲೆ ಇರಪ್ಪ ಪೂಜಾರ್ ಅಂತೇಳಿ. ಅಂದ್ರೆ ಔಜಿಕರ್ ಮಾತ ಔಜಿಕರ್ ಮಹಾರಾಜರ ಮಾತನಾಡಿದ್ದು ಎಂದೂ ಹುಷಿನ ಆಗಲಿಲ್ಲ ಅಂತ ನನ್ನ ಮುಂದೆ ಹೇಳಿದ್ರು.